26ನೇ ತಾರೀಕಿಗೆ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನಮ್ಮ shivamogga ನಗರದಲ್ಲಿರುವಂಥ ರೈಲ್ವೆ ಸ್ಟೇಷನ್, ಸಾಗರದಲ್ಲಿರುವಂಥ ರೈಲ್ವೆ ಸ್ಟೇಷನ್, ತಾಳಗುಪ್ಪದಲ್ಲಿರುವಂಥ ರೈಲ್ವೆ ಸ್ಟೇಷನ್ಗೆ 26 ಬೆಳಗ್ಗೆ 10:30ಗೆ 100 ಕೋಟಿಯ ಕಾಮಗಾರಿಗೆ ರೈಲ್ವೆ ಸ್ಟೇಷನ್ ಅಪ್ಗ್ರೇಡೇಷನ್ ಮಾಡಲಿಕ್ಕೆ ಪ್ರಧಾನಮಂತ್ರಿಗಳೇ ದೆಹಲಿಯಿಂದ ಶಂಕುಸ್ಥಾಪನೆಯನ್ನ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಗೌರವಾನ್ವಿತ ಜಾರಕಿಹೊಳಿ ಸಾಹೇಬರಿಗೆ, ನಮ್ಮ ಲೋಕೋಪಯೋಗಿ ಸಚಿವರಿಗೆ ಸಾಕಷ್ಟು ನಮ್ಮ shivamogga ಕ್ಷೇತ್ರಕ್ಕೆ ಅಭಿವೃದ್ಧಿ ಹಣವನ್ನು ಕೊಡ್ತಾ ಇದ್ದಾರೆ. ಈ ರಾಷ್ಟ್ರೀಯ ಹೆದ್ದಾರಿಗಳ ಒಂದು ಲ್ಯಾಂಡ್ ಎಕ್ವಿಷನ್ ಪ್ರೋಸೆಸ್ಸನ್ನು ಇನ್ನು ಬರುವಂಥದ್ದಲ್ಲಿ ಇನ್ನು ಫಾಸ್ಟಾಗಿ ಮಾಡಿಸ್ಕೊಟ್ರೆ ಇನ್ನು ಹೆಚ್ಚಿಗೆ ಒಂದು ಒಳ್ಳೆ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ದಿಕ್ಕಲ್ಲಿ ಅವರ ಸಹಕಾರವನ್ನು ಕೂಡ ಈ ಸಂದರ್ಭದಲ್ಲಿ ಬೇಡ್ತಾ ತುಂಬ ಸಂತೋಷ. ಇವತ್ತು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಹೆಚ್ಚಿಗೆ ಮಾತಾಡುವಂಥ ಅವಶ್ಯಕತೆ ಇಲ್ಲ. 2008ನೇ ಇಸ್ವಿಯಿಂದ 2022ನೇ ಇಸ್ವಿವರೆಗೂ ಕೂಡ ನಮ್ಮ shivamoggaದಲ್ಲಿ ನಮ್ಮ ರೈತರು ಮಕ್ಕಳಿಗೆ ಮೆಡಿಕಲ್ ಕಾಲೇಜ್ ಆಯಿತು, ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಇಂಟಿಗ್ರೇಟೆಡ್ ಯೂನಿವರ್ಸಿಟಿ ಆಯಿತು, ಆಯುರ್ವೇದಿಕ್ ಕಾಲೇಜ್ ಆಯಿತು, ವೆಟರ್ನರಿ ಯೂನಿವರ್ಸಿಟಿ ಆಯಿತು, ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿ ಆಯಿತು, ಕೇಂದ್ರೀಯ ವಿದ್ಯಾಲಯ ಆಯಿತು, ರ್ಯಾಪಿಡ್ ಆಕ್ಷನ್ ಫೋರ್ಸ್ ಆಯಿತು, bhadravathi ಯ ದೂರದರ್ಶನ್ ಟವರ್ ಇವತ್ತು ಇಸ್ರೇಲಿಂದ ಟ್ರಾನ್ಸ್ಮಿಟರ್ 10 ಕೋಟಿಯ ಟ್ರಾನ್ಸ್ಮಿಟರ್ ಬರ್ತಾ ಇದೆ. ಇನ್ಮೇಲಿಂದ bhadravathi ಆಕಾಶವಾಣಿ FM radio ಇಡೀ ನಮ್ಮ ರಾಜ್ಯಕ್ಕೆ ಕೇಳುವಂಥ ಒಂದು ವ್ಯವಸ್ಥೆ ಇನ್ನೊಂದು ತಿಂಗಳಲ್ಲಿ ಆಗ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ವಿಶೇಷವಾಗಿ ಮಲೆನಾಡು ಭಾಗದಿಂದ ದೊಡ್ಡ ಸಂಖ್ಯೆಯಲ್ಲಿ ಬೈಂದೂರು, ನಮ್ಮ ಹೊಸನಗರ, ನಮ್ಮ thirthahalli, ನಮ್ಮ ಸಾಗರ, ಸೊರಬ, ಈ ಕಡೆ ಎಲ್ಲ ಮೂಲೆಗಳಲ್ಲಿ ವಿಶೇಷವಾಗಿ ಗುಡ್ಡಗಾಡು ಪ್ರದೇಶ BSNL ಟವರ್ನ ಸಮಸ್ಯೆ ಇತ್ತು. ಇವತ್ತು 280 BSNL ಟವರನ್ನು ಕೇಂದ್ರದ ಮೋದಿಜಿಯವರ ಒಂದು ನೇತೃತ್ವದ ಸರ್ಕಾರ ನಮಗೆ ಸ್ಯಾಂಕ್ಷನ್ ಮಾಡಿಕೊಟ್ಟಿದೆ. ಈಗಾಗಲೇ ಅದರ ಒಂದು ಕಾಮಗಾರಿಗಳು ಕೂಡ ಶುರುವಾಗಿದೆ. ನಮ್ಮ shivamogga ಕ್ಷೇತ್ರವನ್ನ ಬರುವಂಥ ದಿನದಲ್ಲಿ ನಮ್ಮ ಯುವ ಶಕ್ತಿಗೆ ಕೇವಲ ಅವರಿಗೆ ಉದ್ಯೋಗನ ಕೂಡ ಕೊಟ್ಟು 4 ಜನರಿಗೆ ಒಂದು ಉದ್ಯೋಗನ ಸೃಷ್ಟಿ ಮಾಡುವಂಥ ಶಕ್ತಿಯನ್ನ ನಮ್ಮ shivamoggaದ ಯುವ ಶಕ್ತಿಗೆ ಕೊಡ್ಲಿಕ್ಕೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಬೇಕು ಆ ದಿಕ್ಕಲ್ಲಿ ಸಂಪೂರ್ಣವಾಗಿ ನಾವೆಲ್ಲರೂ ಕೂಡ ಗಮನವನ್ನ ಕೊಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.